ಸಾರ್ವಜನಿಕರಿಗೆ, ಎಲ್ಲ ರೈತ ಬಾಂಧವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ನಾನು ಶಿವಣ್ಣ ಚಳ್ಳಕೆರೆ ಅಂತಂದೇಳಿ ನನ್ನ ಹೆಸರು. ನಾನಿಲ್ಲಿ ಗಂಗಾವತಿನಲ್ಲಿ ಇರ್ತೀನಿ. ನಾನು ನಾನು ಸುಮಾರು ಹದಿನೇಳು, ಹದಿನೆಂಟು, ಹದಿನೆಂಟು, ಹತ್ತೊಂಬತ್ತರಲ್ಲಿ ಈ ಕೊಳವೆ ಬಾವಿ ಅಭಿಯಾನ ಅಂತಂದೇಳಿ ತೆರೆದ ಕೊಳವೆ ಬಾವಿ ಮುಚ್ಚೋ ಸಲುವಾಗಿ ಒಂದು ಕಾರ್ಯಕ್ರಮ ನಾನು ಮತ್ತು ದಶರಥ ಮತ್ತು ಕೆಲವೊಂದು ನಮ್ಮ ಹಿತೈಷಿಗಳ ಜೊತೆ ಸೇರಿ ಇಡೀ ಕೊಪ್ಪಳ ಡಿಸ್ಟಿಕ್ ಎಲ್ಲ ಕಡೆ ಎಲ್ಲ ಹಳ್ಳಿಹಳ್ಳಿಗೂ ಹೋಗ್ಬಿಟ್ಟು ಎಲ್ಲ ತೆರೆದ ಕೊಳವೆ ಬಾವಿನ ಅದೇ ಸ್ಪಾಟ್ನಲ್ಲೇ ಹೋಗ್ಬಿಟ್ಟು ಜಾಗದಲ್ಲೇ ಹೋಗ್ಬಿಟ್ಟು ಯಾರು ಹೊಲದಲ್ಲೈತೋ ಅವ್ರನ್ನೇ ಕರ್ಕೊಂಡು ಹೋಗ್ಬಿಟ್ಟು ಅವ್ರ ಅವ್ರ ಮುಖಾಂತರನೇ ಮುಚ್ಚಿ ನಾವು ಎಲ್ಲ ಸೇರಿ ಅವರೆಲ್ಲ ಮುಚ್ಚಿ ಆ ಸ್ಪಾಟ್ನಲ್ಲೇ ಐದುನೂರು ರೂಪಾಯಿ ಕೊಟ್ಟು ಬರ್ತಿದ್ದೆ. ಆ ಟೈಮ್ನಲ್ಲಿ ಒಂದು ಇನ್ಸಿಡೆಂಟ್ ಆಗಿತ್ತು. ಕಾವೇರಿ ಅನ್ನೋ ಒಂದು ಮಗು ಕೊಳವೆ ಬಾವಿನಲ್ಲಿ ಬಿದ್ದು ಮೃತಪಟ್ಟಿತ್ತು. ಆ ಒಂದು ಇನ್ಸಿಡೆಂಟ್, ಆ ಒಂದು ಘಟನೆ ನನ್ನ ಮನಸ್ಸಿನಲ್ಲಿ ಭಾಳ ಒಂದು ನೋವುಂಟು ಮಾಡಿತ್ತು. ನೋವುಂಟು ಮಾಡಿದ್ದ ಉದ್ದೇಶಕ್ಕೆ ನಾನು ಆ ಒಂದು ಕಾರ್ಯಕ್ರಮ ಮಾಡಿದ್ದೆ. ನಾನು ಮಾಡಿದಾಗ ಎಲ್ಲ ಕೊಪ್ಪಳ ಡಿಸ್ಟ್ರಿಕ್ನಾಗ ಎಲ್ಲ ಹಳ್ಳಿ ಹಳ್ಳಿಗೂ ಹೋಗಿ ಎಲ್ಲ ಕೊಳವೆ ತೆರೆದ ಕೊಳವೆ ಬಾವಿಗಳೆಲ್ಲ ಮುಚ್ಚಿ ಐದುನೂರು ರೂಪಾಯಿ ಘೋಷಣೆ ಮಾಡಿದ್ದೆ. ಒಂದು ಲಕ್ಷ ರೂಪಾಯಿ ನಾನು ಬ್ಯಾಂಕ್ನಲ್ಲಿ ಇಟ್ಟಿದ್ದೆ. ಒಂದು ಲಕ್ಷ ರೂಪಾಯಿ ಮುಗಿಯೋವರೆಗೂ ಆ ಟೈಮ್ನಲ್ಲಿ ನಾನು ಎಲ್ಲ ಹಳ್ಳಿಗಳಿಗೂ ಹೋಗಿ ನಾನು ಸ್ಪಂದನೆ ಮಾಡಿ ಎಲ್ಲ ಕೊಳವೆ ಬಾವಿಗಳು ಮುಚ್ಚಿ ಬಂದ್ವಿ. ಆ ಟೈಮ್ನಲ್ಲಿ ಬೀದಿ ನಾಟಕ ಕೂಡ ಆಡಿಸಿದ್ವಿ ನಾವು. ಬ ಎಲ್ಲ ಬಸ್ ಸ್ಟ್ಯಾಂಡ್ಗಳು, ಕುರಿ ಸಂತೆ ಇರ್ಬೋದು, ಕುಕ್ಕುಂಪಳ್ಳಿ ಕುರಿ ಸಂತೆ, ಬ ಕೊಪ್ಪಳ ಬಸ್ ಸ್ಟ್ಯಾಂಡು ಮತ್ತು ಕುಷ್ಟಗಿ ಎಲ್ಲ ಮೇನ್ ಮೇನ್ ಬಸ್ ಸ್ಟ್ಯಾಂಡ್ಗಳಿಗೆಲ್ಲ ಹೋಗ್ಬಿಟ್ಟು ಒಂದು ಕಲಾವಿದರನ್ನ ಕರ್ಕೊಂಡು ಹೋಗ್ಬಿಟ್ಟು ಕೊಳವೆ ಬಾವಿ ಮುಚ್ಚೋ ಸಲುವಾಗಿ ಒಂದು ಒಂದು ಅಭಿಯಾನ ಆರಂಭಿಸಿದ್ವಿ. ಅದಕ್ಕೆಲ್ಲ ಜನಗಳು ಸ್ಪಂದನೆ ಮಾಡಿ ಎಲ್ಲ ಸಾಕಷ್ಟು ಕೊಳವೆ ಬಾವಿಗಳು ಮುಚ್ಚಿದ್ರು. ಬೇರೆ ಬೇರೆ ಡಿಸ್ಟಿಕ್ಕಿಂದಲೂ ಕೊಳವೆ ಬಾವಿಗಳು ಮುಚ್ಚಿ ನನಗೆ ಫೋನ್ ಮಾಡಿದರು. ಮುಚ್ಚಿದ್ವಿ, ನಿಮ್ಮ ಒಂದು ಸ್ಪಂದನೆಗೆ ನಾವು ಸ್ಪಂದಿಸಿದ್ವಿ, ಹೀಗಾಗಿ ಭಾಳ ಒಳ್ಳೆ ಕೆಲಸ ಮಾಡಿ ಅಂತ ಎಲ್ಲ ಮೆಚ್ಚುಗೆ ಕೂಡ ಎಲ್ಲ ಅವಾಗ ವ್ಯಕ್ತ ಮಾಡಿದೆ. ಎಲ್ಲ ಸ್ಟೇಟ್ನಲ್ಲಿ ಎಷ್ಟೋ ಜನ ನನಗೆ ಅಭಿನಂದನೆಗಳು ಸಲ್ಲಿಸಿ ಎಲ್ಲ ಮಾತಾಡಿದರು. ನಾವು ಅವತ್ತು ಕೊಪ್ಪಳ ಡಿಸ್ಟಿಕ್ ಅಷ್ಟೇ ಸೀಮಿತ ಸೀಮಿತ ಇಟ್ಕೊಂಡಿದ್ವಿ. ಈ ಅಂದರೆ ಈ ಐದುನೂರು ರೂಪಾಯಿ ಏನು ನಾವು ಕೊಡ್ತೀವಲ್ಲ ಅದನ್ನು ಇವತ್ತು ಮತ್ತೆ ಇಂಡಿ ತಾಲೂಕಿನಲ್ಲಿ ಮತ್ತೆ ಮರುಕಳಿಸಲ್ಲ ಅಂತ ಮಾಡಿದ್ವಿ. ದುರ ದುರದೃಷ್ಟವಶಾತ್ ಮತ್ತೆ ಮರುಕಳಿಸಿದೆ. ಇದರಿಂದ ನನಗೆ ಮನಸ್ಸಿಗೆ ಭಾಳ ನೋವಾಗೈತೆ. ಅದಕ್ಕೆ ಮತ್ತೆ ಜನಜಾಗೃತಿ ಮಾಡೋ ಸಲುವಾಗಿ ನಾವೇನೈತಲ್ಲ ಮತ್ತೆ ಅದನ್ನು ಪುನರಾರಂಭ ಮತ್ತೆ ಆರಂಭಿಸ್ತಾಯಿದ್ವಿ. ಈಗ ನಾವು ನಮ್ಮ ಬ್ಯಾಂಕ್ ಖಾತೆಯಲ್ಲಿ ಒಂದು ಲಕ್ಷ ರೂಪಾಯಿ ಇಡ್ತಾಯಿದ್ದೀನಿ ನಾನು.
ಈಗ ಈ ಸಾರಿ ಆವಾಗ ನನಗಿನ್ನ ವಯಸ್ಸಿತ್ತು, ಎಲ್ಲ ಹಳ್ಳಹಳ್ಳಿಗೆ ಹೋಗಿ ತಿರುಗಾಡಿ ಎಲ್ಲ ಇದು ಮಾಡ್ಕೊಂಡು ಬರ್ತಿದ್ದೆ ನಾನು. ಈಗ ನನಗೂ ವಯಸ್ಸಾಗಿದೆ. ಈಗ ಈಗ ಈ ಬಿಸಿಲಲ್ಲಿ ಮತ್ತು ಈ ಹಳ್ಳಹಳ್ಳಿಗೆ ಹೋಗಿ ತಿರುಗಾಡಿ ನಾನು ಮುಚ್ಚಕ್ಕೆ ನನ್ನ ಕೈಲಿ ಆಗ್ತಾಯಿಲ್ಲ ಈಗ. ಅದೇ ಪ್ರಯುಕ್ತ ನಾನು ಏನು ಮಾಡ್ತೀನಿ, ಎಲ್ಲ ಒಂದು ರೈತ ಬಾಂಧವರಿಗೆ ಮತ್ತು ಸಾರ್ವಜನಿಕರಿಗೆ ನಾನು ಕಳಕಳಿಯ ಮನವಿ ಏನಪ್ಪ ಅಂದರೆ, ಯಾರ್ಯಾರ ಭೂಮಿನಲ್ಲಿ ನಿರುಪಯುಕ್ತ ಕೊಳವೆ ಬಾವಿಗಳದಾವೆ ದಯವಿಟ್ಟೆಲ್ಲ ಮುಚ್ಚಿರಿ. ಎಲ್ಲ ಮುಚ್ಚಿಬಿಟ್ಟು ಈಗ ಒಂದು ಮಕ್ಕಳ ಅಮೂಲ್ಯ ಪ್ರಾಣನ ಉಳಿಸ್ಬೇಕಂತ ನಾನು ಈ ಮುಖಾಂತರ ನಾನು ಕೇಳ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು, ಯಾ ಯಾರೇ ಒಂದು ಕೊಳವೆ ಬಾವಿ ಮುಚ್ಚಿದರೆ ಅದಕ್ಕೆ ಮತ್ತೆ ಆವಾಗ ನಾನು ಐದುನೂರು ರೂಪಾಯಿ ಕೊಡ್ತಿದ್ದಿಲ್ಲ, ಈಗ ಮತ್ತೆ ನಾನು ಐದುನೂರು ರೂಪಾಯಿ ನಾನು ಕೊಡ್ತೀನಿ. ನಾನು ಕೊಡಬೇಕಾದ್ರೆ ಇನ್ನೊಂದು ಏನಪ್ಪ ಅಂದರೆ, ಕೊಳವೆ ಬಾವಿ ಮುಚ್ಚಿದ್ದು ಒಂದು ಫೋಟೋ, ಮೊದಲಿರೋ ಪರಿಸ್ಥಿತಿ ಮತ್ತು ಮುಚ್ಚಿದ ಮೇಲೆ ಒಂದು ಪರಿಸ್ಥಿತಿ, ಆ ಫೋಟೋ, ಮತ್ತು ಪ ಅದಾದಮೇಲೆ ಪಿ ಡಿ ಒ ಗ್ರಾಮ ಸೇವಕ ಇರ್ಬೋದು, ಆಮೇಲೆ ಗ್ರಾಮ ಪಂಚಾಯತಿ ಒಂದು ಸರ್ಕಾರದಿಂದ ನೇಮಿತ ಆದ ಅಧಿಕಾರಿಗಳಿಂದ ಒಂದು ದೃಢೀಕರಣ ಪತ್ರ, ಮುಚ್ಚಿದ್ವಿ ಅಂತ ಒಂದು ದೃಢೀಕರಣ ಪತ್ರ, ಮತ್ತು ಯಾರು ಮುಚ್ಚಿರ್ತಾರೋ ಅವ್ರದ್ದೊಂದು ಆಧಾರ್ ಕಾರ್ಡು, ಅದನ್ನು ತಗೊಂಡು ನನ್ನ ನಂಬರಿಗೆ ಫೋನ್ ಮಾಡಿ ಇಲ್ಲಿ ಗಂಗಾವತಿನಲ್ಲಿ ಬಂದು ನನಗೆ ಭೇಟಿ ಮಾಡಿದರೆ ನಾನು ಅವ್ರಿಗೆ ಐದುನೂರು ರೂಪಾಯಿ ನಾನು ಕೊ ಮತ್ತೆ ಕೊಡೋಕೆ ನಾನು ಸಿದ್ಧ ಇದ್ದೀನಿ. ಇದು ಐದುನೂರು ರೂಪಾಯಿ ನಾವು ಕೊಳವೆ ಬಾವಿ ಮುಚ್ಚೋಕ್ಕೆ ಅಂತ ನೀವು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ಒಂದು ಸೇವೆ ಅಷ್ಟೇ. ಇದು ದುಡ್ಡಿಂದು ದುಡ್ಡಿನ ವಿಷಯ ಅಲ್ಲ, ಇದು ಇದು ಮಾನವೀಯತೆ ದೃಷ್ಟಿಯಿಂದ ಮಾಡ್ತಿರೋ ಕೆಲಸಗಳಿದು. ಅವಾಗಾದರೂ ನಾನು ಎಷ್ಟೋ ಜನಕ್ಕೆ ದುಡ್ಡು ಕೊಡೋಕೆ ಹೋದೆ, ನಾನು ಏನು ತಾಟಪ್ಪ ಮುಚ್ಚಿದ್ರು, ಕೊಳವೆ ಬಾವಿಗಳೆಲ್ಲ ಮುಚ್ಚಿದ್ರು, ಎಲ್ಲ ಮಾಡಿದರು. ದುಡ್ಡು ಕೊಡೋಕೆ ಹೋದ್ರೆ ಇಲ್ಲರಿ ನಮಗೆ ದುಡ್ಡು ಬೇಡ ಏನು ಬೇಡ, ನೀವು ಇಷ್ಟು ನಮಗೆ ಕೊಳವೆ ಬಾವಿ ಮುಚ್ಚೋಕೆ ಇಷ್ಟು ಒಂದು ಪ್ರಚಾರ ಮಾಡ್ತಿದ್ರಲ್ಲ, ಇಷ್ಟೆಲ್ಲ ಬಂದಿರಲ್ಲ ನೀವು, ನಮಗೆ ದುಡ್ಡು ಬೇಡ ಅಂತಂದೇಳಿ ನನಗೆ ಅಲ್ಲಿ ಒಳ್ಳೆ ಊಟ ಮಾಡಿಸಿ, ಒಳ್ಳೆ ನನಗೆ ಟೀ ಕಾಫಿ ಎಲ್ಲ ಕೊಡಿಸಿ ಎಷ್ಟೋ ಜನ ನನಗೆ ಭಾಳ ಸಹಕಾರ ಮಾಡಿದರು. ಈಗ ನಿಮಗೆ ಈ ಐನೂರು ರೂಪಾಯಿ ನಾನು ಕೊಡ್ತಿರೋದೇನು ನಿಮ್ಗೆ ಮುಚ್ಚೋ ಸಲುವಾಗಿ ಅಂತ ಅಲ್ಲ, ನೀವು ಅಲ್ಲಿ ಅಲ್ಲಿಂದ ಬಂದು ಗಂಗಾವತಿಗೆ ಬಂದು ನನಗೆ ಭೇಟಿ ಮಾಡಿ ಮತ್ತೆ ಹೋಗ್ತಾ ಬರ್ತಾ ಬಸ್ ಚಾರ್ಜು ಅವು ನಿಮಗೆ ಎಕ್ಸ್ಪೆನ್ಸ್ ಇರ್ತದೆ, ಅದ್ರ ಸಲುವಾಗಿ ನಾನು ಈ ಐದುನೂರು ರೂಪಾಯಿ ನಾನು ನಿಮ್ಗೆ ಕೊಡ್ತಾಯಿದ್ದೀನಿ. ನೀವು ದಯವಿಟ್ಟು ರೈತರು ತಮ್ಮ ಹೊಲಗಳಿಗೆ ನಿರುಪಯುಕ್ತ ಕೊಳವೆ ಬಾವಿಗಳನ್ನ ದಯವಿಟ್ಟು ಮುಚ್ಚಿಸಿ ಅಮೂಲ್ಯ ಜೀವಗಳನ್ನ ಉಳಿಸ್ಬೇಕಾಗಿ ನಾನು ಇದ್ರ ಮುಖಾಂತರ ನಾನು ಕಳಕಳಿಯಿಂದ ವಿನಂತಿ ವಿನಂತಿಸ್ತಿದ್ದೀನಿ. ದಯವಿಟ್ಟು ಎಲ್ಲ ರೈತ ಬಾಂಧವರು, ಸಾರ್ವಜನಿಕರು ಇದಕ್ಕೆ ಸ್ಪಂದಿಸ್ಬೇಕಂತಂದೇಳಿ ನಾನು ಎಲ್ಲರಿಗೂ ಕೈ ಮುಗಿದು ಕೈ.